ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಕಲಬುರಗಿಗೆ ಕಹಿ ಅನುಭವವಾದರೆ ಅಫಜಲ್ಪುರ ತಾಲೂಕಿನ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ. ಜಿಲ್ಲೆಯ ಟಾಪ್ 10 ವಿದ್ಯಾರ್ಥಿಗಳಲ್ಲಿ ಅಫಜಲ್ಪುರ ತಾಲೂಕಿನ ನಾಲ್ಕು ವಿದ್ಯಾರ್ಥಿಗಳು. ಎಪಿಜೆ ಅಬ್ದುಲ್ ಕಲಾಂ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು ಮತ್ತು ಮದರ್ ತೆರೆಸಾ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಅವರೊಂದಿಗೆ ನಮ್ಮ ತಂಡ. ಕಂಗ್ರ್ಯಾಚುಲೇಷನ್ ಅಫಜಲ್ಪುರ PU toppers ಎಂಬ ವಿಶೇಷ ಸಂದರ್ಶನ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ವಿಶೇಷ ಸಂದರ್ಶನದಲ್ಲಿ ನಾವಿದ್ದೇವೆ. ಯಾವ ಸಂದರ್ಶನ ಅಂದ್ರೆ, ದ್ವಿತೀಯ PUC ಫಲಿತಾಂಶ ಬಂದಿದೆ, ಅದರಲ್ಲಿ ಟಾಪರ್ಸ್ ಯಾರು ಅನ್ನುವಂತ ಒಂದು ವಿಶೇಷ ಸಂದರ್ಶನ. ಕಂಗ್ರಾಚುಲೇಷನ್ಸ್ ಅಫಜಲ್ಪುರ್ PU toppers ಅನ್ನುವಂತ ಒಂದು ವಿಶೇಷ ಸಂದರ್ಶನದಲ್ಲಿ ನಾವು ಇವತ್ತಿದ್ದೇವೆ. ನಮ್ಮ ಜೊತೆಗಿದ್ದಾರೆ ಟಾಪರ್, ಅಫಜಲ್ಪುರ್ ತಾಲೂಕಿನ ಟಾಪರ್ಸ್ ನಮ್ಮ ಜೊತೆಗಿದ್ದಾರೆ. ಟಾಪರ್ಸ್ ಅಂತ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀವಿ ಅಂತಂದ್ರೆ, ಇಬ್ಬರು ಸಹಿತ ಕಲಾ ವಿಭಾಗದಲ್ಲಿ 584 ಅಂಕಗಳನ್ನ ಪಡೆದು ಸರಿಸಮವಾಗಿ ಇಬ್ಬರು 97.33 ಪ್ರತಿಶತವನ್ನ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ, ಜಿಲ್ಲೆಗೆ ನಾಲ್ಕನೇ ಸ್ಥಾನದಲ್ಲಿ, ಜಿಲ್ಲೆಯ ನಾಲ್ಕನೇ ಸ್ಥಾನದ ರ್ಯಾಂಕ್ನಲ್ಲಿ ಇಬ್ಬರು ಕೂಡ ಇದ್ದಾರೆ. ಒಬ್ಬರು ಮದರ್ ತೆರಿಸಾ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಪ್ರಶಾಂತ್ ಜೇವರ್ಗಿ ಆದರೆ, ಇನ್ನೋರ್ವ ಕುಮಾರಿ ಸರಸ್ವತಿ ರಾಠೋಡ್, ಇವರು APJ Abdul Kalam ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದಾರೆ. ಆದರೆ ಇವರಿಬ್ಬರಲ್ಲಿ ಡಿಫ್ರೆನ್ಶಿಯೇಟ್ ಮಾಡೋದಾದ್ರೆ ಮಾರ್ಕ್ಸ್ಗಳಲ್ಲಿ ಯಾವುದೇ ರೀತಿಯ ಡಿಫ್ರೆನ್ಶಿಯೇಟ್ ಮಾಡೋಕ್ಕಾಗಲ್ಲ. ಆದರೆ ವಿಷಯವಾರು ಅಂಕಗಳ ಪಡೆದಿರ್ತಕ್ಕಂಥ ವಿಷಯದಲ್ಲಿ ನಾವು ಡಿವೈಡ್ ಮಾಡಿದ್ರು ಕೂಡ ಒಂದು ವಿಷಯದಲ್ಲಿ ಒಬ್ಬರು ಹೆಚ್ಚು ಅಂಕಗಳನ್ನು ಪಡೆದರೆ ಇನ್ನೊಂದು ವಿಷಯದಲ್ಲಿ ಅವರು ಅವರ ಸರಿಸಾಟಿಯಾಗಿ ಇನ್ನೊಬ್ಬರು ಆ ವಿಷಯದಲ್ಲಿ ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಇವತ್ತು ಅವರಿಬ್ಬರು ಟಾಪರ್ಸ್ಗಳು. ಅವರ ಉತ್ಸಾಹ ಯಾವ ರೀತಿಯಾಗಿದೆ, ಅವರು ಇಷ್ಟಕ್ಕೆ ತೃಪ್ತಿಯಾಗಿದ್ದಾರೋ, ಇನ್ನೂ 100% ರಿಸಲ್ಟ್ ಬರ್ಬೇಕನ್ನುವಂತ ಒಂದು ಆ ಉತ್ಸಾಹದಲ್ಲಿದ್ದಾರೋ, ಅವ್ರ ಜೊತೆಗೆ ನಾವು ಮಾತಾಡೋಣ. ಮೊದಲನೇದಾಗಿ ಇಬ್ಬರಿಗೂ ಟಾಪರ್ಸ್ಗೂ ಕಂಗ್ರಾಚುಲೇಷನ್ಸ್. ನಮ್ಮ ಅಫಜಲ್ಪುರ್ ತಾಲೂಕಿನ ಜನತೆಯಿಂದ ಮತ್ತೊಮ್ಮೆ ನಿಮಗೆ ದೊಡ್ಡ ಬಿಗ್ ಕಂಗ್ರಾಚುಲೇಷನ್ ಅನ್ನ ನಮ್ಮಿಬ್ಬರಿಗೆ ಹೇಳ್ತೇವೆ. ಯಾಕಂದ್ರೆ ನೀವು ಯಾಕಂತ ಪ್ರಶ್ನೆ ಮಾಡುವಂತವ್ರು ಇದ್ದೀರಿ, ಆದ್ರೂ ಕೂಡ ನಾನೇ ಯಾಕಂತ ಹೇಳ್ತೇನೆ. ಯಾಕಂದ್ರೆ ಅಫಜಲ್ಪುರ್ ತಾಲೂಕಿನಲ್ಲಿ ವೆಬ್ ಕಾಸ್ಟಿಂಗ್ ಬಂತು. ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ವೆಬ್ ಕಾಸ್ಟಿಂಗ್ ಬಂದಾಗ ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಒಂದು ಭಯದ ವಾತಾವರಣ ಮೂಡ್ತು. ಏನಂದ್ರೆ ವೆಬ್ ಕಾಸ್ಟಿಂಗ್ ಇದೆ, ನಮಗೆ ಕ್ಯಾಮ್ರಾ ಕಣ್ಣು ನಮ್ಮ ಮೇಲೆ ಬಿದ್ರೆ ನಮಗೆ ಇರುವಂತ ಜ್ಞಾನವೂ ಕೂಡ, ತಲೆಯಲ್ಲಿರ್ತಕ್ಕಂಥ ಓದಿರ್ತಕ್ಕಂಥ ಜ್ಞಾನವೂ ಕೂಡ ಹೊರಗೆ ಹೋಗ್ತದೆ ಅನ್ನುವಂಥ ಒಂದು ಭಯದ ವಾತಾವರಣದಲ್ಲಿ PU ವಿದ್ಯಾರ್ಥಿಗಳು ಪರೀಕ್ಷೆ ಬರೆದ್ರು. ಆದ್ರೆ ಕ್ಯಾಮ್ರಾ ಬರಲಿ, ಕಣ್ಗಳೇ ಬಂದು ನಮ್ಮ ಮೇಲೆ ಬಿದ್ದರೂ ಕೂಡ ನಾವು ಯಾರಿಗೂ ಹೆದರಲ್ಲ, ನಮ್ಮ ಜ್ಞಾನವನ್ನ ನಾವು ಆ ಬರವಣಿಗೆಯಲ್ಲೇ ಮಾಡಿ ತೋರಿಸ್ತೇವೆ ಅಂತ ಹೇಳಿ ಪರೀಕ್ಷೆಯಲ್ಲಿ ಟಾಪರ್ ಆಗಿದ್ದು ಅಫಜಲ್ಪುರ್ ತಾಲೂಕಿನ ಹಾಗೂ ಅವರವರ ಕಾಲೇಜಿನ ಕೀರ್ತಿಯನ್ನ, ಅವರ ಪ್ರಾಂಶುಪಾಲರು, ಅವರ ಪ್ರಾಧ್ಯಾಪಕರ ಕೀರ್ತಿಯನ್ನ, ಅವರ ಹೆಸರನ್ನ ಉತ್ತುಂಗಕ್ಕೆ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಕೊಂಡೊಯ್ಯುವಂತಹ ಪ್ರಯತ್ನವನ್ನ ಇಬ್ಬರು ವಿದ್ಯಾರ್ಥಿಗಳು ಮಾಡಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಜನರಿಂದ ಹಾಗೂ ನಮ್ಮ ವಾಹಿನಿ ಕಡೆಯಿಂದ ಕೂಡ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಅವ್ರ ಜೊತೆಗೆ ಅಲ್ಪ ಮಟ್ಟಿನ ವಿಷಯವನ್ನ ಹಂಚ್ಕೊಳ್ಳೋಣ.
ನಮಸ್ಕಾರ ಕುಮಾರಿ ಸರಸ್ವತಿ ರಾಠೋಡ್ ಅವರಿಗೆ ಹಾಗೂ ಪ್ರಶಾಂತ್ ಜೇವರ್ಗಿ ಅವರಿಗೆ. ಈಗ ತಮ್ಮ ಕುಟುಂಬದ ಬಗ್ಗೆ ಹೇಳುವುದಾದ್ರೆ, ತಮ್ಮ ಮೊದಲನೇದಾಗಿ ತಮಗೆ ಮಾತಾಡ್ತೀನಿ ನಾನು. ಮಹಿಳೆಯರು ಯಾವಾಗ್ಲೂ ಪ್ರಥಮ ಸ್ಥಾನದಲ್ಲಿ ಇರ್ತಾ ಇದ್ರು, ಆದ್ರೆ ಇವಾಗ ಇಕ್ವಲ್ ಅಫಜಲ್ಪುರದಲ್ಲಿ ಇಕ್ವಲ್ ಆಗಿದೆ.
ಐತೆ.
ನಾವು ಕೂಡ ನಿಮ್ ಜೊತೆಗೆ ಇದ್ದೀವಿ, ಇಕ್ವಲ್ ಇದ್ದೀವಿ ಅನ್ನುವಂತ ನಿಟ್ಟಿನಲ್ಲಿ ತಾವು ಪರ್ಸೆಂಟೇಜ್ ಮಾಡಿದಿರಿ. ತಮಗೆ ಮಾತಾಡೋದಾದ್ರೆ ಈಗ 584 ಅಂಕಗಳು ಪಡೆಯುವುದು ಸುಲಭದ ಮಾತಲ್ಲ, ಆದ್ರೆ ನೀವು ಪಡೆದಿದ್ದೀರಿ. ನಿಮಗೆ ಎಷ್ಟು ಖುಷಿ ಅನಿಸ್ತಾ ಇದೆ? ಇನ್ನೂ ಹೆಚ್ಚು ಮಾರ್ಕ್ಸ್ ಪಡಿಬೇಕಾಗಿತ್ತ ಅಂತ ಅನಿಸ್ತು, ಅಥವಾ ಇಷ್ಟಕ್ಕೆ ಸಾಕಪ್ಪ ನನಗೆ ತೃಪ್ತಿ ಇದೆ ಅಂತ ಅನಿಸ್ತು ಅಂತ?
ತುಂಬ ಖುಷಿ ಐತೆ ಸರ್ ರಿಸಲ್ಟ್ ನಮ್ಗೆ. ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ರಿಸಲ್ಟ್ ನಿರೀಕ್ಷೆ ಇದೆ ಸರ್.
ಇನ್ನೂ ಬರ್ಬೇಕಾಗಿತ್ತು ಅಂತ ಅನಿಸ್ತು. ಯಾವ ವಿಷಯದಲ್ಲಿ ಕಡಿಮೆ ಆಯ್ತು ಅಂತ ಅನಿಸ್ತು ನಿಮ್ಗೆ?
ಪಾಲಿಟಿಕಲ್.
ಪೊಲಿಟಿಕಲ್ ಅಲ್ಲಿ ಕಡಿಮೆ ಆಯ್ತು ಅನಿಸ್ತು. ಅದರಲ್ಲಿ ಇಷ್ಟ ಆದ್ರೆ ನೀವು ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ತಾವು ಏರ್ತಿದ್ರ ಅಂತ ಅನಿಸ್ತು.
ರಾಜ್ಯಕ್ಕೇನಿಲ್ಲ ಸರ್, ಜಿಲ್ಲೆಗೆ ಬರ್ಬೋದಿತ್ತು.
ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬರ್ಬೋದಾಗಿತ್ತು ಅಂತ ಹೇಳಿ. ಇವಾಗ ಈ ಪರ್ಸೆಂಟೇಜ್ ಇದೆಯಲ್ಲ, ಇದು ನಿಮ್ಗೆ ಯಾರು ಬೀಟ್ ಮಾಡಿಲ್ಲ, ನಿಮ್ಮಿಬ್ಬರಿಗೂ ಕೂಡ ಯಾರು ಬೀಟ್ ಮಾಡಿಲ್ಲ. ನೀವೇ ಫೈನಲ್, ನೀವೇ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿದ್ದೀರಿ. ಕಲಬುರಗಿ ಜಿಲ್ಲೆಯ ರ್ಯಾಂಕಿಂಗ್ ಲಿಸ್ಟ್ ಅಲ್ಲಿ ಕೂಡ ತಾವೇ 4-5 ಸ್ಥಾನಗಳನ್ನು ತಾವೇ ಹಂಚ್ಕೊಂಡಿದ್ದೀರಿ. ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ?
ಹೆಮ್ಮೆ ಅನಿಸ್ತದೆ ಸರ್. ಅಫ್ಜಲ್ಪುರದಾಗ ನಾವು ಅಫ್ಜಲ್ಪುರ ಟಾಪ್ 10ದಾಗ 4 ಅದ್ರಿ ಸರ್, ಅದು ತೀರಾ ಹೆಮ್ಮೆ ಇದೆ ಸರ್ ನಮ್ಗೆ.
ಈಗ ನಿಮ್ಗೆ ಅದೇ ಪ್ರಶ್ನೆ ನಿಮ್ಗೆ ಕೇಳ್ತಾ ಇದ್ದೀವಿ ನಾವು. ಈಗ ಟಾಪ್ 10 ಅಲ್ಲಿ ತಮ್ಮ ಹೆಸರು ಕೂಡ ಇದೆ, ಅದರಲ್ಲಿ 4ನೇ ಸ್ಥಾನದಲ್ಲಿ ಕೂಡ ತಾವು ಕೂಡ ಇದ್ದಿದ್ರಿ, ಅಫಜಲ್ಪುರ ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿದ್ದೀರಿ. ನಿಮಗೆ ಎಷ್ಟು ಖುಷಿ ಅನಿಸ್ತಾ ಇದೆ? ಇನ್ನೂ ಪರ್ಸೆಂಟೇಜ್ ಹೆಚ್ಚು ಬರ್ಬೇಕಾ ಅಥವಾ ಇಷ್ಟಕ್ಕೆ ಸಾಕ ಅನಿಸ್ತಾ ಅಂತ?
ನಮಗೆ ಇಷ್ಟು ಪರ್ಸೆಂಟೇಜ್ ತೃಪ್ತಿ ಆಗ್ಯದ ರೀ. ನಾ ಬರಬೇಕಾಗಿತ್ತು, ಬಟ್ ತಾಲೂಕಿಗೆ ಫಸ್ಟ್ ಬಂದಿರೋದು ಖುಷಿ ಆಗ್ಯದ ರೀ. ಬಟ್ ಡಿಸ್ಟಿಕ್ಕಿಗೆ ಫಸ್ಟ್ ಬರ್ಬೇಕಂತ ಆಸೆ ಅದ ರೀ.
ಈಗ ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಎಲ್ಲ ಸಹಪಾಠಿಗಳು ಕೂಡ ನಿಮ್ಗೆ ಯಾವ ರೀತಿಯಾಗಿ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ, ಆಮೇಲೆ ನಿಮ್ಮ ಎಲ್ಲ ನಿಮ್ಗೆ ಕಲಿಸಿರ್ತಕ್ಕಂಥ ಗುರುಗಳು ಯಾವ ರೀತಿಯಾಗಿ ಖುಷಿ ಪಡ್ತಾ ಇದ್ದಾರೆ ಅಂತ?
ನಮ್ದೆಲ್ಲ ಲೆಕ್ಚರ್ಸ್ ತುಂಬ ಖುಷಿ ಪಡ್ತಾರೆ, ಯಾಕಂದ್ರೆ ತಾಲೂಕಿಗೆ ಫಸ್ಟ್ ಬಂದೀವಿ, ನಮ್ಮ ಕಾಲೇಜ್ನು ಫಸ್ಟ್ ಬಂದಿದ್ದೈತಿ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ಯಾರ, ಅದಕ್ಕೆ ಅವ್ರಿಗೂ ಇದು ಸಲ್ಲಬೇಕಂತ ತುಂಬ ಖುಷಿ ಐತಿ.
ನಿಮ್ದು ಹೇಳೋದಾದ್ರೆ ನಿಮ್ಮ ಕಾಲೇಜಿನಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದ್ರು ಅಂತ?
ಅಲ್ಲ ಸರ್, ಅವ್ರು ತುಂಬ ಖುಷಿ ಪಡ್ತಾರೆ ಸರ್. ಪರ್ಸನಲ್ ಮೆಸೇಜ್ ಮಾಡ್ತಾರೆ ಸರ್ ತುಂಬ ಸರ್ ಅವರು. ಆ ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಎಲ್ಲ ಅವ್ರಿಗೆ ಕೂಡ ಎಲ್ಲ ಕ್ರೆಡಿಟ್ ಅವ್ರಿಗೆ ಸಲ್ಬೇಕಂತ.
ಎಲ್ಲ ನಿಮ್ಮ ಗುರುಗಳಿಗೆ ಸಲ್ಬೇಕಂತ ಹೇಳ್ತೀರಿ. ಈಗ ನಿಮ್ಮ ಕುಟುಂಬದಿಂದ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿತ್ತು? ಈಗ ನೋಡೋದಾದ್ರೆ ತಮ್ಮ ತಂದೆಯವರು ಕೂಡ ಕೆಲಸದಲ್ಲಿದ್ದಾರೆ, ಗೌಂಡಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ತಮ್ಮ ತಂದೆಯವರು ಕೂಡ ವ್ಯವಸಾಯದಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾರೆ. ಸೊ ಈ ಒಂದು ಸಾಧನೆಗೆ ಏನ್ ಸ್ಫೂರ್ತಿ? ನಿಮ್ಮ ತಂದೆ ತಾಯಿಗಳ ಪರಿಶ್ರಮನೋ ಅಥವಾ ನಮ್ಮ ತಂದೆ ತಾಯಿಗಳು ಕಷ್ಟದಲ್ಲಿದ್ದಾರೆ, ನಾವು ಕೂಡ ಉತ್ತಮವಾಗಿ ಓದ್ಬೇಕನ್ನುವಂತ ಒಂದು ಉತ್ಸಾಹ ಹೆಚ್ಚಿಯಾಗಿ ಬಂತು ಅಂತ ನಿಮ್ಗೆ?
ಸರ್ ಹೆಚ್ಚಿಗೆ ಸರ್.
ತಮಗೆ ಹೇಳೋದಾದ್ರೆ ತಮ್ಮ ತಂದೆಯವರು ಕೂಡ ಒಂದು ಬಡ ಕುಟುಂಬದಲ್ಲಿ ತಾವು ಕೂಡ ಬಂದಿದ್ರಿ. ತಮ್ಮ ತಂದೆಯವರು ಮನೆ ಕೆಲಸವನ್ನ ಮಾಡ್ತಾರೆ, ಮನೆ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಸೊ ನಿಮ್ಗೆ ಶಿಕ್ಷಣಕ್ಕೆ ಯಾವ ರೀತಿಯಾಗಿ ಸಪೋರ್ಟ್ ಸಿಗ್ತಾವ ಅವ್ರ ಕಡೆಯಿಂದ?
ನಮ್ಮ ಪಪ್ಪ ಮಮ್ಮಿ ಎಜುಕೇಟೆಡ್ ಇಲ್ರಿ. ಅಂದ್ರೆ ನಾವು ನಮ್ಮ ಮಕ್ಕಳು ಮುಂದಕ್ಕೆ ಏನಾರ ಜಾಬ್ ಮಾಡಿದ್ರೆ ಅವ್ರು ನಮ್ಮನ್ನ ದುಡಿಬಾರ್ದು ಅಂತ ನಿರೀಕ್ಷೆ ಐತಿ. ಅದಕ್ಕೆ ನಮ್ಮ ಕಲ್ತೇವೆ ರೀ. ಅವ್ರಿಗೆ ತುಂಬ ಖುಷಿಯಾಗಿದೆ ನಾವು ಇದು ಮಾಡಿ ಅಚೀವ್.
ಇನ್ನು ಈಗ ಮುಂದಿನ ದಿನಗಳಲ್ಲಿ ಏನ್ ಆಗ್ಬೇಕಂತ ಬಯಸ್ತೀರಮ್ಮ ನೀವು?
ನಾವು ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡ್ತೀವಿ ರೀ, ಬಟ್ ನಮ್ಮ ಗೋಲ ನಾವು PSI ಆಗ್ಬೇಕಂತೀವಿ ರೀ. ಒಂದಕ್ಕೆ ಹೋಪ್ ಇಟ್ಕೊಂಡು ಹೋದ್ರೆ ಆಗಲ್ಲ ರೀ, ನೋಡಮ್ ರೀ. ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡ್ಕೊತ ಹೋಗ್ತೀವಿ.
ಎಲ್ಲವನ್ನು ಕೂಡ ಪ್ರಯತ್ನ ಮಾಡ್ತೀರಿ. ನಿಮ್ಮ ಟಾಪರ್ ಆಗಿದ್ದೀರಿ, ಈಗ ತಾಲೂಕಿಗೆ ಟಾಪರ್, ಆಮೇಲೆ ಜಿಲ್ಲೆಗೆ ಟಾಪರ್ ಆಗಿದ್ದೀರಿ. ಈಗ ಟಾಪರ್ ಆಗ್ಬೇಕಾದ್ರೆ ಒಂದಿಟ್ಟು ಹಿಂಟ್ಸ್ ಕೊಡೋದಾದ್ರೆ ಪ್ರಥಮ PUC ಅವರಿಗೆ ಏನ್ ಕೊಡ್ತೀರಿ?
ಟಾಪರ್ಸ್ ಅಂತ ಏನಲ್ರಿ, ಎಲ್ಲ ಸಬ್ಜೆಕ್ಟ್ ಬುಕ್ದಾಗ ಇದ್ದಿದ್ದೇ ಬರ್ತದೆ ರೀ. ಬುಕ್ದಾಗ ಓದ್ಕೋತ ಹೋಗ್ರಿ. ಲೆಕ್ಚರ್ಸ್ ಪಾಠ ಮಾಡಿದ್ರೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ರಿ. ಕಾಲೇಜ್ದಾಗೂ ಚಂದ ಓದ್ರಿ, ಮತ್ತು ನಿಮ್ಮ ಮನೆ ಆಗಲಿ ಹಾಸ್ಟೆಲ್ಗಾಗಲಿ ಚಂದ ಓದಿ, ಟೈಮ್ ವೇಸ್ಟ್ ಮಾಡಬೇಡ್ರಿ.
ತಮ್ಮ ಕಡೆಯಿಂದ ಏನಾದರೂ ಪ್ರಥಮ PUC ಅವರಿಗೆ ಸಜೆಷನ್ ಕೊಡೋದಾದ್ರೆ ಏನ್ ಕೊಡ್ತೀರಿ?
ಡೈಲಿ ಕ್ಲಾಸಿಗೆ ಹೋಗ್ಬೇಕು ಸರ್ ಚೆಂದಾಗಿ. ಸರ್ ಏನು ಹೇಳ್ತಾರೆ ಅದು ಪಾಲಿಸ್ಕೊಂಡು ಹೋಗ್ಬೇಕು ಸರ್. ನೆಕ್ಸ್ಟ್ ಅವ್ರಿಗೆ ಗೌರವ ಕೊಡ್ಬೇಕು ಸರ್ ಫಸ್ಟ್. ಡಿಸಿಪ್ಲಿನ್ ಇರ್ಬೇಕು ಸರ್ ಮ್ಯಾನ್ ಸರ್. ನೆಕ್ಸ್ಟ್ ಇದ್ರ ಕನ್ಸಿಸ್ಟೆನ್ಸಿ ಇರ್ಬೇಕು ಸರ್ ಅವ್ರು. ನಾ ಇವತ್ತು ಓದಕ್ಕೆ 4 ದಿನ ಬಿಡ್ತೀನಿ ಇರ್ಬೇಕು ಸರ್. ಡೈಲಿ ಮಾಡ್ತಾ ಇರ್ಬೇಕು. ಹಾಗಾಗಿ ಒಳ್ಳೆ ರಿಸಲ್ಟ್ ಬರ್ತದೆ.
ಡೈಲಿ ಎಷ್ಟು ಅವರ್ ಓದಿದ್ರೆ ಈ ಪರ್ಸೆಂಟೇಜ್ ಸಾಧ್ಯ ಅನಿಸ್ತದೆ ನಿಮ್ಗೆ?
ಡೈಲಿ ನಾ ಸರ್ ಫಸ್ಟಿಗೆ ಬಿಗಿನರ್ಸ್ ಒಟ್ಟ ಓದಿಲ್ಲ ಸರ್. ನೆಕ್ಸ್ಟ್ ಎಕ್ಸಾಮ್ ನಿಯರ್ ಬಂದ್ರು ಸರ್, ಅವಾಗಿದ್ರೆ 4-5 ಅವರ್ಸ್ ಓದಿ.
ಈಗ ಕೊನೆಯದಾಗಿ ಹೇಳೋದಾದ್ರೆ ನೀವು ಯಾರ್ಯಾರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ದವರಿಗೆ ವಿಶೇಷವಾಗಿ ಇವರಿಗೆ ನಾನು ಧನ್ಯವಾದ ಹೇಳಬೇಕು ಅಂದ್ರೆ ಯಾರಿಗೆ ಹೇಳ್ತೀರ?
ನಮ್ಮ ಕಾಲೇಜ್ ಲೆಕ್ಚರ್ಸ್ ರೀ. ನೆಕ್ಸ್ಟ್ ನಮ್ಮ ಪಾಪ ನಮ್ಮ.
ಅವರಿಂದ ಮಾತ್ರ ನಿಮ್ಗೆ ಸಾಧ್ಯ ಆಯ್ತು ಅಂತ ಹೇಳ್ತೀವಿ. ತಾವು ಯಾರಿಗೆ ಹೇಳ್ತೀರಾ ಮೇಡಮ್?
ನಮ್ಮ ಕಾಲೇಜ್ ಲೆಕ್ಚರ್ಸ್ ನಮ್ಮ ತಂದೆ ತಾಯಿ.
ಸರಿ, ನೋಡಿದ್ರಲ್ಲ ವೀಕ್ಷಕರೇ, ಇನ್ನೂ ವಿಶೇಷವಾದಂಥ ಒಂದು ಸಂದರ್ಶನದೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೇವೆ. ನಮ್ಮ ಟಾಪರ್ಸ್ಗಳ ಜೊತೆಗೆ ಅವರು ಓದುವಂಥ ರೀತಿಯನ್ನ ಮತ್ತು ಇನ್ನಿತರ ಅವರ ಚಟುವಟಿಕೆಗಳು ಯಾವ ರೀತಿ ಆಗಿದ್ದಾವೆ ಅನ್ನುವಂಥ ಒಂದು ವಿಶೇಷ ಸಂದರ್ಶನ ಮತ್ತೆ ಮತ್ತೆ ನಾವು ನೇರ ಪ್ರಸಾರದಲ್ಲಿ ಮತ್ತೆ ಮಾಡ್ತೇವೆ. ಮತ್ತೊಮ್ಮೆ ನಮ್ಮ ಅಫಜಲ್ಪುರ ತಾಲೂಕಿನ ಹಿರಿಮೆಯನ್ನು ಹೆಚ್ಚಿಸಿರ್ತಕ್ಕಂಥ ನಮ್ಮ ಇಬ್ಬರು ವಿದ್ಯಾರ್ಥಿಗಳ ಸರಸ್ವತಿ ರಾಠೋಡ್ ಹಾಗೂ ನಮ್ಮ ಪ್ರಶಾಂತ್ ಜೇವರ್ಗಿ ಅವರಿಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಹೇಳುತ್ತಾ ಅವರ ಮುಂದಿನ ಶೈಕ್ಷಣಿಕ ಜೀವನ ಉತ್ತಮವಾಗಿರಲಿ, ಅವ್ರು ಅನ್ಕೊಂಡಿರ್ತಕ್ಕಂಥ ಗುರಿ ಸಾಧನೆಗಳು ಬೇಗ ಮುಟ್ಲಿ, ರೀಚ್ ಆಗಲಿ, ಅವರ ತಂದೆ ತಾಯಿಗಳ ಆಸೆಗಳನ್ನ ಈಡೇರ್ಲಿ ಅಂತೇಳಿ ಈ ನಮ್ಮ ವಾಹಿನಿ ಮುಖಾಂತರ ನಾವು ಕೂಡ ಶುಭ ಹಾರೈಸ್ತೇವೆ. ಧನ್ಯವಾದ.